ಈ ಗೌತಮ Buddha ಗೊತ್ತಲ್ಲ? ಆ ಸಮಯದಲ್ಲಿ ಎಲ್ರೂ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಮಾತಾಡ್ಕೊಳ್ತಿದ್ರು. ಇವರಲ್ಲಿಗೆ ಹೋಗಿ ನಾನ್ ನರಕಕ್ಕೆ ಹೋಗ್ತೀನಿ, ನನ್ಗೇನ್ ಸಮಸ್ಯೆ, ಎಲ್ ಹೋದ್ರೂ ನನಗ್ ತೊಂದರೆ ಇಲ್ಲ, ಬಹಳ ಜನ ನರಕಕ್ಕೆ ಹೋಗಿ ಕಷ್ಟಪಡ್ತಿದ್ದಾರೆ ಅಂತಾರೆ, ಅಲ್ಲೇ ಹೋಗಿ ನೋಡ್ತೀನಿ, ಏನ್ ತೊಂದರೆ, ನರಕಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಎಲ್ರೂ ಸ್ವರ್ಗಕ್ಕೆ ಹೋಗ್ತೀನಿ ಅಂದ್ರೆ ನಾನು ನರಕಕ್ಕೆ ಹೋಗ್ತೀನಿ ಅಂದ್ರು ಇವರು. ಈಗ್ಲೂ ಕೂಡ ಬೌದ್ಧ ಪುಸ್ತಕದಲ್ಲಿ ಬುದ್ಧರು ಕೆಳಗಿನ ಲೋಕದಲ್ಲಿದ್ದಾರೆ ಅಂತಿದೆ. ಮೇಲಕ್ಕೆ ಹೋಗ್ಲಿಲ್ಲ, ಕೆಳಗೆ ಹೋದ್ರು. ಯಾಕಂದ್ರೆ ಎಲ್ ಹೋದ್ರೂ ನಾನ್ ಒಂದೇ ತರ ಇರ್ತೀನಿ, ಏನ್ ಸಮಸ್ಯೆ ಅಂತ. ಇದೇ ಸ್ವತಂತ್ರ ಅಲ್ವಾ? ನಾ ಇಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಅದು ಬಂಧನ. ನಾನ್ ಎಲ್ಲೇ ಹೋದ್ರೂ ಏನೇ ಆದ್ರೂ ನಾನ್ ಹೀಗೆ ಇರ್ತೀನಿ ಅನ್ನೋ ಸಮಚಿತ್ತತೆ ನಮ್ಮೊಳಗೆ ಬಂದ್ರೆ, ಈ ಸ್ವತಂತ್ರ ನಮ್ಮಲ್ಲಿ ಬಂತಂದ್ರೆ, ಅಪಾಯದ ಭಯ ಹೋಗ್ಬಿಡ್ತು ಅಂದ್ರೆ ಮನುಷ್ಯರಾಗಿರೋ ಸಾಧ್ಯತೆನ ಪೂರ್ತಿಯಾಗಿ ವ್ಯಕ್ತಪಡಿಸಬಹುದು. ಎಲ್ಲ ಕೆಲಸದಲ್ಲೂ ಏನಾಗುತ್ತೋ ಏನಾಗುತ್ತೋ ಅಂದ್ರೆ ಏನಾಗುತ್ತೋ ಅಂದ್ರೇನು? ನನಗೆ ಹಾನಿ ಉಂಟಾಗಬಹುದೇನೋ ಅನ್ನೋ ಭಯ ಅಲ್ವಾ? ಈ ಭಯದಲ್ಲಿ ಒಂದು ಪರಿಪೂರ್ಣ ಹೆಜ್ಜೆ ಇಡಲಿಲ್ಲ, ಎಲ್ಲವೂ ಅರ್ಧ ಹೆಜ್ಜೆ. ಏನ್ ಕೆಲ್ಸ ತಗೊಂಡ್ರೂ ಅರ್ಧ, ಯಾಕಂದ್ರೆ ಯಾವಾಗ್ಲೂ ಹಾನಿ ಉಂಟಾಗಬಹುದೇನೋ ಅನ್ನೋ ಭಯ.